ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಉಪ್ಪಿನ ನೀರಿನ ವಿಶೇಷವಾದಂತಹ ರೆಮಿಡಿಯನ್ನ ಹೊತ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವೀಕ್ಷಕರೇ, ಇದು ಅಂತಿಂತಹ ವಿಡಿಯೋ ಅಲ್ಲ, ತುಂಬಾ ವಿಶೇಷವಾದಂತಹ ವಿಡಿಯೋ. ನಿಮ್ಮ ವಿಶನ್ನ, ನಿಮ್ಮ ಜೀವನದ ಅತಿ ದೊಡ್ಡ ಕೋರಿಕೆಯನ್ನ, ಬಹಳ ದಿನದಿಂದ ಅರ್ಧಕ್ಕೆ ನಿಂತಹ ಕೆಲಸವನ್ನ ಮತ್ತು ಆಸೆಯನ್ನ ಅತಿ ಶೀಘ್ರವಾಗಿ ನೆರವೇರಿಸಿಕೊಡಬಲ್ಲಂತಹ ಅತಿ ಸುಲಭವಾದಂತಹ ಟೆಕ್ನಿಕ್ ಅನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ, ರೆಮಿಡಿಯನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕೆ ನೀವು ₹1 ಖರ್ಚು ಮಾಡಬೇಕಾಗಿಲ್ಲ. ಮನೆಯಲ್ಲಿ ನೀವೇ ನಿಮ್ಮ ಕೈಯಾರೆ ಸರಳವಾಗಿ, ಸುಲಭವಾಗಿ, ಫ್ರೀಯಾಗಿ ಮಾಡ್ಕೊಳ್ಳಿ. ನಿಮ್ಮ ಖರ್ಚೇ ಇಲ್ಲದೆ ಜೀವನದ ಅತಿ ದೊಡ್ಡ ವಿಷನ್ನ ಅತಿ ಬೇಗ ನೀವು ಕೈಗೂಡಿಸ್ಕೋಬಹುದು ಅಂತ ರಹಸ್ಯವನ್ನ ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಲಕ್ಕಿ ಡ್ರಾ ಮಾಡ್ತೀವಿ. ಅದರಲ್ಲಿ 10 ವೀಕ್ಷಕರ ಹೆಸರು ಬರುತ್ತೆ. ಮೊದಲನೆಯ ವೀಕ್ಷಕರು ವಿಜೇತರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 9ರಿಂದ 10 ವೀಕ್ಷಕರುಗಳಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಪ್ರೈಸ್ ಆಗಿ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಒಂದು ವಿಡಿಯೋವನ್ನ ಪೂರ್ತಿ ನೋಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ ವೀಕ್ಷಕರೇ. ಅದೇ ರೀತಿ ಈ ವಿಡಿಯೋವನ್ನ ಎಲ್ಲರಿಗೂ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಳಗಕ್ಕೆ, ನೆರೆಹೊರೆಯವರಿಗೆ ಎಲ್ಲರಿಗೂ ಪ್ರಸಾರ ಮಾಡಿ, ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ತುಂಬಾ ವಿಶೇಷವಾದ ವಿಡಿಯೋ, ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕನ್ನ ತರಬಲ್ಲಂತ ವಿಡಿಯೋ, ಪ್ರತಿಯೊಬ್ಬರ ಆಸೆಯನ್ನ ಅತಿ ಶೀಘ್ರವಾಗಿ, ಅತಿ ಸುಲಭವಾಗಿ ಖರ್ಚಿಲ್ಲದೆ ನಿಮಗೆ ಸಿದ್ಧಿಸಿಕೊಡುವಂತಹ ವಿಡಿಯೋ ವೀಕ್ಷಕರೇ. ತುಂಬಾ ಒಂದು ಗಾಜಿನ ಬೌಲ್ ಬೇಕಾಗುತ್ತೆ, ಗಾಜಿನ ಬೌಲ್ ಮತ್ತು ಉಪ್ಪು ಬೇಕಾಗತ್ತೆ, ನೀರು ಬೇಕಾಗತ್ತೆ. ಇದನ್ನ ಯಾಕಾಗಿ ಮಾಡಬೇಕು ಮತ್ತೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಎಲ್ಲರ ಜೀವನದಲ್ಲಿ ಒಂದು ವಿಶ್ ಇರುತ್ತೆ, ಯಾವುದೋ ಒಂದು ಕೆಲಸ ಬಹಳ ಕಷ್ಟ ಪಡ್ತಿರ್ತೀವಿ, ಆದ್ರೆ ಆಗ್ತಿರೋದಿಲ್ಲ. ಉದಾಹರಣೆಗೆ ಮದುವೆ ಸೆಟ್ ಆಗ್ತಿರೋದಿಲ್ಲ, ಗಂಡು ಹೆಣ್ಣು ನೋಡ್ತಾ ಇರ್ತೀವಿ, ಏನೋ ಕಾರಣಗಳಿಂದ 108 ವಿಘ್ನಗಳಿಂದ ಅದು ಕೈಗೂಡ್ತಾ ಇರೋದಿಲ್ಲ. ಅಥವಾ ಮಕ್ಕಳು ಎಜುಕೇಶನ್ ಮಾಡ್ಕೊಂಡಿರ್ತಾರೆ, ಅವರಿಗೆ ಕೆಲಸ ಸಿಗ್ತಾ ಇರೋದಿಲ್ಲ, ತುಂಬಾ ಕಷ್ಟಪಟ್ಟು ಓದಿರ್ತಾರೆ, ತುಂಬಾ ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಾರೆ, ಆದರೆ ಅವರಿಗೆ ಕೆಲಸವೇ ಸಿಗ್ತಾ ಇರೋದಿಲ್ಲ.
ಇನ್ನ ನೀವೊಂದು ಸೈಟ್ ನೋಡಿ ಸೈಟ್ ಕೊಂಡ್ಕೊಂಡು ಮನೆ ಕಟ್ಟಬೇಕು ಅಂತ ತುಂಬಾ ನೀವು ಒಂದು ಆಸೆಯಿಂದ ಹಂಬಲದಿಂದ ನೀವು ತುಂಬಾ ಅಂದ್ರೆ ತುಂಬಾ ಆ ಮಟ್ಟದಲ್ಲಿ ಆ ನಿಟ್ಟಿನಲ್ಲಿ ತುಂಬಾ ಅಂದ್ರೆ ತುಂಬಾ ನೀವು ಒದಾಡ್ತಾ ಇರ್ತೀರಾ, ಕಷ್ಟ ಪಡ್ತಾ ಇರ್ತೀರಾ. ಆದ್ರೆ ಆ ಆಸೆ ಕೈಗೂಡೋದಿಲ್ಲ. ಸೈಟ್ ತಗೊಂಡಿರ್ತೀರಾ, ಮನೆ ಕಟ್ಟಕ್ಕಾಗಲ್ಲ, ಅಥವಾ ಲೋನ್ ಸ್ಯಾಂಕ್ಷನ್ ಆಗ್ತಾ ಇರೋದಿಲ್ಲ. ಹೀಗೆ 108 ವಿಘ್ನಗಳು ಕಾಡ್ತಾ ಇರುತ್ತೆ. ಅಥವಾ ಒಂದು ವ್ಯಾಪಾರ ವ್ಯವಹಾರ ಆರಂಭ ಮಾಡಬೇಕು ಅಂತ ತುಂಬಾನೇ ತುಂಬಾ ಸ್ಟ್ರಗಲ್ ಮಾಡ್ತಿರ್ತೀರಾ, ಆ ಕನಸು ಕೈಗೂಡೋದಿಲ್ಲ. ಹೀಗೆ ಅಥವಾ ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಮಕ್ಕಳು ಮಾತನ್ನ ಕೇಳ್ತಾ ಇರೋದಿಲ್ಲ, ಒಂದ ಎರಡ ಸಾಕಷ್ಟು ಸಮಸ್ಯೆ ಇರುತ್ತೆ. ಇದರ ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, ಒಂದೇ ಒಂದು ವಿಶ್ ಹೇಳ್ಕೋಬೇಕು. ಒಂದೇ ಒಂದು ವಿಶ್ ಹೇಳ್ಕೊಂಡು ಇದನ್ನ ಮಾಡಬೇಕು. ಉಪ್ಪಿನ ನೀರಿನಲ್ಲಿ ನೋಡಿ, ಒಂದು ಪೇಪರ್ ಪೀಸ್ ಅನ್ನ ತೋರಿಸ್ತೀನಿ. ಉಪ್ಪು, ನೀರು, ಪೇಪರ್ ಪೀಸ್, ಒಂದು ಗಾಜಿನ ಬಟ್ಲು, ಇಷ್ಟಾದ್ರೆ ಸಾಕು. ಹೇಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ಒಂದೇ ಒಂದು ವಿಶ್ ಪ್ರತಿ ದಿನ ಅಥವಾ ಪ್ರತಿ ವಾರ, ಪ್ರತಿ ತಿಂಗಳು ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಎವ್ರಿ 3 months once, 3 ತಿಂಗಳಿಗೆ ಒಂದು ಸರಿ ಮಾಡಿದ್ರೆ ಸಾಕು. ಒಂದೇ ವಿಶ್ ತಗೊಳ್ಳಿ. ನಾನು ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನನಗೆ ಸೈಟ್ ಕೊಂಡುಕೊಂಡು ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ. ಅದ್ರ ಮೇಲೆ ನಾನು ಮಾಡಬೇಕು ಅಂತಂದ್ರೆ ನೋಡಿ, ಈ ಪೇಪರ್ ಪೀಸ್ ಏನಿದೆ ಇದರ ಮುಂಭಾಗದಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು, ಯಾರು ಮಾಡ್ತಿದ್ರಿ ಅವ್ರ ಹೆಸರು. ಹಿಂಭಾಗದಲ್ಲಿ ನಿಮ್ಮ ವಿಶ್ ಅನ್ನ ಬರಿಬೇಕು. ಸೈಟ್ ಕೊಂಡುಕೊಂಡು ಮನೆ ಕಟ್ಟಬೇಕು ಅಂತ ಬರಿಬೇಕು. ಅಥವಾ ನೀವು ಕೆಲಸಕ್ಕಾಗಿ ಹುಡುಕಾಟ ನಡೆಸಿದ್ರೆ ಈ ಮುಂದಿನ ಭಾಗದಲ್ಲಿ ನಿಮ್ಮ ಹೆಸರನ್ನ ಬರೆದ್ಬಿಟ್ಟು ಹಿಂದಿನ ಭಾಗದಲ್ಲಿ ನನಗೆ ಒಳ್ಳೆಯ ಕೆಲಸ ಸಿಗಬೇಕು ಅಂತ ಬರಿಬೇಕು. ನೀವು ಮದುವೆಗೆ ಗಂಡು ಹೆಣ್ಣು ನೋಡ್ತಾ ಇದ್ರೆ ನಿಮಗೆ ನಿಮ್ಮ ಹೆಸರು ಬರೆದ್ಬಿಟ್ಟು ನನ್ನ ಮದುವೆ ಆಗ್ಬೇಕು ಅಂತ ಬರಿಬೇಕು. ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ ಅಂದ್ರೆ ನಿಮ್ಮ ಹೆಸರು, ನಿಮ್ಮ ಗಂಡನ ಹೆಸರು ಅಥವಾ ನಿಮ್ಮ ಹೆಸರು, ಹೆಂಡತಿಯ ಹೆಸರು ಬರೆದ್ಬಿಟ್ಟು ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಬೇಕು ಅಂತ ಬರಿಬೇಕು. ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂದ್ರೆ ತಾಯಿಯೋ ತಂದೆಯೋ ಇಲ್ಲಿ ಮುಂದ್ಗಡೆ ಹೆಸರು ಬರೆದು ಯಾರು ಮಕ್ಕಳು ಮಾತು ಕೇಳಬೇಕೋ ಅವ್ರ ಹೆಸರನ್ನ ಬರಿಬೇಕು. ನಾನು ವಿಶನ್ನ ನಿಮ್ಗೆ ಬೈಫರ್ಕೇಟ್ ಮಾಡಿ ಹೇಳಿದ್ದೀನಿ. ಮುಂದೆ ಹೆಸರನ್ನ ಬರಿಬೇಕು, ಹಿಂದೆ ನಿಮ್ಮ ವಿಶ್ ಅನ್ನ ಬರಿಬೇಕು. ಒಂದೇ ವಿಶ್, ಜಾಸ್ತಿ ಬರಿಬಾರ್ದು, ಒಂದೇ ಒಂದು ವಿಶ್ ಬರಿಬೇಕು. ಕೆಲಸ ಸಿಗ್ಬೇಕು ಅಂದ್ರೆ ಕೆಲಸ ಸಿಗ್ಬೇಕು ಅಂತ ಬರೀರಿ, ಮದುವೆ ಸೆಟ್ ಆಗ್ಬೇಕು ಅಂದ್ರೆ ಮದುವೆ ಸೆಟ್ ಆಗ್ಬೇಕು ಅಂತ ಬರೀರಿ, ಮನೆ ಕಟ್ಟಿಸ್ಬೇಕು ಅಂದ್ರೆ ಮನೆ ಕಟ್ಟಿಸ್ಬೇಕು ಅಂತ ಬರೀರಿ, ವ್ಯಾಪಾರ ವ್ಯವಹಾರ ಆರಂಭ ಮಾಡಬೇಕು ಅಂದ್ರೆ ವ್ಯಾಪಾರ ವ್ಯವಹಾರ ಆರಂಭ ಮಾಡಬೇಕು ಅಂತ ಬರೀರಿ. ಈ ತರ ಬರೀರಿ. ಬರೆದ್ಬಿಟ್ಟು ಇದನ್ನು ಸೈಡ್ಗಿಡಿ. ಫಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂದ್ರೆ, ಇದನ್ನ ಯಾವುದೇ ದಿನ, ಯಾವುದೇ ನಕ್ಷತ್ರ, ಯಾವುದೇ ತಿಥಿ, ಯಾವುದೇ ಸಮಯ ಯಾವಾಗಾದ್ರೂ ಮಾಡ್ಕೊಳ್ಳಿ. ಇದಕ್ಕೆ ಇಂಥದ್ದೇ ದಿನ ಸಮಯ ಅಂತಿಲ್ಲ. ಆದರೆ ದೇವರ ಮನೆಯ ಮುಂದೆ ಕೂತ್ಕೊಂಡು ಮಾಡ್ಕೋಬಹುದು, ಮನೆಯ ಹಾಲಲ್ಲಿ ಕೂತ್ಕೊಂಡು ಮಾಡ್ಕೋಬಹುದು, ಬೆಡ್ರೂಮಲ್ಲಿ ಕೂತ್ಕೊಂಡು ಮಾಡ್ಕೋಬಹುದು, ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಾದ್ರೂ ಕೂತ್ಕೊಂಡು ಮಾಡ್ಕೋಬಹುದು.
ಆದರೆ ಇದನ್ನು ಮಾಡಿದ ನಂತರ ಏನ್ ಮಾಡಬೇಕು ಅನ್ನೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಇದೆ, ಫೈನಲ್ ಸ್ಟೆಪ್, ಅದನ್ನ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಗಾಜಿನ ಬಟ್ಲು ತಗೊಳ್ಳಿ. ಅದನ್ನು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಪೇಪರ್ ಪೀಸಲ್ಲಿ ನಿಮ್ಮ ಹೆಸರು ಹಿಂದ್ಗಡೆ ವಿಶ್ ಅನ್ನ ಬರ್ದು ರೆಡಿ ಇಟ್ಕೊಳ್ಳಿ. ಯಾವ ಬಣ್ಣದ ಪೆನ್ನಿಂದ ಆದ್ರೂ ಬರೀರಿ, ಪರವಾಗಿಲ್ಲ. ರೂಲ್ಡ್ ಪೇಪರ್ ತಗೊಳ್ಳಿ, ಅನ್ರೂಲ್ಡ್ ತಗೊಳ್ಳಿ, ಯಾವ್ದಾದ್ರೂ ತಗೊಳ್ಳಿ. ಗಾಜಿನ ಬಟ್ಲು, ಗಾಜಿನ ಬಟ್ಲು ಇಂಪಾರ್ಟೆಂಟ್ ಇದಕ್ಕೆ. ಇದಕ್ಕೆ ಸ್ಟೀಲ್ ಆಗಲಿ ಅಥವಾ ಪ್ಲಾಸ್ಟಿಕ್ ಆಗಲಿ ಉಪಯೋಗಿಸಂಗಿಲ್ಲ, ಓನ್ಲಿ ಗಾಜು. ಆಮೇಲೆ ನೋಡಿ, ಇದರ ಒಳಗಡೆ ಕ್ರಿಸ್ಟಲ್ ಸಾಲ್ಟ್ ಹಾಕಬೇಕು, ಹರಳುಪ್ಪು, ಬಿಳಿ ಹರಳುಪ್ಪನ್ನ ಹಾಕಬೇಕು. ಈ ರೀತಿ ನೋಡಿ, ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿ ಹಾಕಿ. ಸರಿ ಸುಮಾರು ಅರ್ಧ ಬಟ್ಲಷ್ಟು ಕಲ್ಲುಪ್ಪು, ಹರಳುಪ್ಪನ್ನ ಹಾಕಿ. ಆಮೇಲೆ ನಿಮ್ಮ ಹೆಸರು ಮತ್ತೆ ವಿಶನ್ನ ಬರೆದಿರುವಂತಹ ಈ ಚೀಟಿಯನ್ನ ಇದರಲ್ಲಿ ಈ ಉಪ್ಪಿನ ಮೇಲೆ ಇಟ್ಟುಬಿಡಿ. ನೋಡಿ, ಉಪ್ಪಿನ ಮೇಲೆ ಇಡಿ. ಆಮೇಲೆ ಇದರ ಮೇಲೆ ನೀರು ಹಾಕಬೇಕು. ನೋಡಿ, ನೀರು ಹಾಕ್ತಾ ಇದ್ದೀನಿ ನೋಡಿ, ಇಲ್ಲಿ ಪೂರ್ತಿ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕ್ಬಿಡಿ. ಆ ಚೀಟಿ ತೇಲುತ್ತೋ ಮುಳುಗುತ್ತೋ ಅದರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ತದನಂತರ ಈ ಬುಟ್ಟಿಯನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು, ಬೇಕಾದ್ರೆ ನಾನು ಅರ್ಧ ಒಂದು ಗ್ಲಾಸ್ ನೀರಲ್ಲಿ ತುಂಬಿಸಿದ್ದೀನಿ, ನೀವು ಇನ್ನೂ ಒಂದು ಗ್ಲಾಸ್ ನೀರು ಹಾಕಿ ಈ ಬಾಲನ್ನ ಪೂರ್ತಿ ತುಂಬಿಸ್ಬೋದು. ಇದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಇದನ್ನ ತದೇಕ ಚಿತ್ತದಿಂದ ದಿಟ್ಟಿಸುತ್ತಾ ನೀವು ಮನಸ್ಸಲ್ಲಿ ಏನ್ ಅನ್ಕೋಬೇಕು ಅಂದ್ರೆ, ನಿಮ್ಮ ವಿಶ್ ಪೂರ್ತಿ ಆಗ್ತಾ ಇದೆ ಅಂತ ವಿಜುವಲೈಸೇಷನ್ ಮಾಡ್ಕೋಬೇಕು. ನೀರಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ನಮ್ಮ ವೇದ ಪುರಾಣಗಳಲ್ಲಿ ನೀರಿನ ಬಗ್ಗೆ ತುಂಬಾ ಉಲ್ಲೇಖಗಳಿವೆ. ಪವರ್ಫುಲ್, ಅತ್ಯಂತ ಶಕ್ತಿಶಾಲಿ ಇದು. ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಕೂಡ ನೀರಿಗೆ ಬಹಳ ಶಕ್ತಿ ಇದೆ. ನೀರಿಗೆ ನಮ್ಮ ಮನಸ್ಸಿನ ವಿಶ್ಗಳನ್ನ ಹೇಳಿ ಆದೇಶಗಳನ್ನ ಕೊಟ್ಟಾಗ ವಿಶನ್ನ ಪೂರ್ತಿ ಮಾಡಿಕೊಡುವಂತಹ ಶಕ್ತಿ ಇದೆ. ಇನ್ನ ಉಪ್ಪಿನ ಬಗ್ಗೆ ಕೇಳುವ ಹಾಗೆ ಇಲ್ಲ. ಸಾಕಷ್ಟು ನಾನು ಸಂಚಿಕೆಗಳನ್ನ ಮಾಡಿದ್ದೀನಿ. ಕ್ಲೆನ್ಸಿಂಗ್ ಪವರ್ ಇದೆ, ನೆಗೆಟಿವ್ ಎನರ್ಜಿಯನ್ನ ಎಳೆದು ತೆಗೆದು ಹೊರಗೆ ಬಿಸಾಡುವಂತಹ ಶಕ್ತಿ ಇದೆ. ಉಪ್ಪು ಸಮುದ್ರದಿಂದ ಉದ್ಭವ ಆಗಿದ್ದು, ನಿಮಗೆ ಅದರ ಬಗ್ಗೆ ಸಾಕಷ್ಟು ಮುಂದೆ ನಾನು ಸಂಚಿಕೆಗಳನ್ನ ಮಾಡಿಕೊಡ್ತೀನಿ. ಉಪ್ಪಿನ ಶಕ್ತಿ ಎಂಥದ್ದು ಅಂತ ಹೇಳಿ, ಉಪ್ಪಿನ ಉಗಮ ಹೇಗಾಗಿದೆ ನಾನು ಹೇಳಿದ್ದೀನಿ ನಿಮಗೆ. ಮಹಾಲಕ್ಷ್ಮಿ ಈ ಒಂದು ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವ ಆದಾಗ ಉಪ್ಪು ಕೂಡ ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಉಪ್ಪನ್ನು ಅಷ್ಟು ನಾವು ಗೌರವವಾಗಿ ಉಪ್ಪನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪೂಜೆ ಮಾಡುವಂಥದ್ದು, ಉಪ್ಪಿಗೆ ಅಷ್ಟು ಬೆಲೆ ಕೊಡುವಂಥದ್ದು ನಾವು. ತುಂಬಾ ಇದೆ ಶಕ್ತಿ. ಈ ನೋಡಿ, ನೀರು ಇದೆ, ಉಪ್ಪು ಇದೆ, ನಿಮ್ಮ ಹೆಸರು ಮತ್ತು ವಿಶನ್ನ ಬರೆದು ನೀವು ಬೌಲಲ್ಲಿ ಹಾಕಿದ್ದೀರಿ. ಇದನ್ನ ತದೇಕ ಚಿತ್ತವಾಗಿ ನೋಡ್ತಾ ಒಂದು ವಿಶ್ ನಾನೀಗ ಎಕ್ಸಾಂಪಲ್ ಹೇಳ್ತೀನಿ.
ನಾನು ಸೈಟ್ ಕೊಂಡ್ಕೊಂಡು ಮನೆ ಕಟ್ಟುವಂತಹ ವಿಶನ್ನ ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಅದನ್ನ ನೋಡ್ತಾ ನೋಡ್ತಾ ಈ ರೀತಿಯಾಗಿ ಹೇಳಬೇಕು. ನಾನು ನನ್ನ ಕನಸಿನ ಮನೆ ಕಟ್ಟಿಸು, ಮನಸ್ಸಲ್ಲಿ ಹೇಳ್ಕೊಳ್ಳಿ, ಓಪನ್ ಆಗಿ ಹೇಳ್ಕೋಬಾರ್ದು. ಮತ್ತೆ ಇದನ್ನ ಇನ್ನೊಂದು ಕಂಡೀಷನ್ ಅಂದ್ರೆ, ಈ ಒಂದು ಪ್ರೊಸೆಸ್ ಮಾಡ್ಬೇಕಾದ್ರೆ ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು. ನಾನು ನನ್ನ ಕನಸಿನ ಮನೆಯನ್ನ ಕಟ್ಟುವಂತ ಒಂದು ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀನಿ. ನನ್ನ ಡ್ರೀಮ್ ಸೈಟ್ ಅನ್ನ ನೋಡಕ್ ಹೋದೆ, ಸೈಟ್ ಇಷ್ಟ ಆಯ್ತು, ಅದು ಎಲ್ಲ ರೀತಿ ಲೀಗಲ್ ಆಗಿ ಕರೆಕ್ಟ್ ಆಗಿದೆ, ಲೀಗಲ್ ಒಪಿನಿಯನ್ ತಗೊಂಡೆ, ಅದರಲ್ಲೆಲ್ಲ ಕ್ಲಿಯರೆನ್ಸ್ ಸಿಕ್ತು, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡೆ. ತದನಂತರ ಒಳ್ಳೆಯ ಮುಹೂರ್ತ, ಒಳ್ಳೆಯ ದಿನ ನೋಡಿ ನಾನು ಭೂಮಿ ಪೂಜೆಯನ್ನ ಮಾಡಿ ಮನೆ ಕಟ್ಟೋದಕ್ಕೆ ಶುರು ಮಾಡಿದೆ. ಗೃಹ ಪ್ರವೇಶ ಆಯಿತು. ನನ್ನ ಬಂಧು ಬಾಂಧವರೊಂದಿಗೆ ಕೂಡಿ ಗೃಹ ಪ್ರವೇಶ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ತುಂಬಾ ಸಂತೋಷದಿಂದ ಇದ್ದೀನಿ. ಈ ರೀತಿಯಾಗಿ ನಿಮಗೆ ಯಾವ ಕೆಲಸ ಆಗಿಲ್ವೋ ಅದು ಆಗ್ತಾ ಇದೆ ಅಂತ ವಿಜುವಲೈಸೇಷನ್ ಮಾಡ್ಕೋಬೇಕು. ಇದನ್ನು ಮಾಡಿ ಮನಸ್ಸಿನಲ್ಲಿ ಬಹಳ ಖುಷಿ ಫೀಲಿಂಗ್ ಎಲ್ಲ ತಂದುಕೊಂಡು ಈ ಬಟ್ಟಲನ್ನ ನಿಮ್ಮ ಬೆಡ್ರೂಮ್ನಲ್ಲಿ ಅಥವಾ ಹಾಲ್ನಲ್ಲಿ ಒಂದು ಕಡೆ ಇಟ್ಬಿಡಿ, ಎಲ್ಲಾದ್ರೂ ಓಪನ್ ಆಗಿಡಿ, ಮುಚ್ಚಬಾರ್ದು. ಇದನ್ನ ಏನ್ ಮಾಡ್ಕೊಂಡಿದ್ದೀರಿ ಅಂತ ಬೇರೆಯವರು ಹೊರಗಡೆಯವರು ನೋಡಬಾರ್ದು, ಮತ್ತೆ ಹೊರಗಡೆಯವರು ಕೇಳಬಾರ್ದು. ಆ ದಿವಸ ರಾತ್ರಿ ಮಾಡ್ಕೊಂಡ್ರೆ ಬೆಟರ್ ನೀವು, ಯಾಕಂದ್ರೆ ರಾತ್ರಿ ಮಾಡ್ಕೊಂಡ್ರೆ ನೀವು ಎಲ್ಲಿ ಮಲಗ್ತೀರಲ್ಲ ಈ ಮಂಚದ ಕೆಳಗೆ, ಬೆಡ್ ಕೆಳಗೆ ಇಡಬೇಕು. ಇಲ್ಲ ನಾವು ಅಕಸ್ಮಾತ್ ನೆಲದ ಮೇಲೆ ಮಲಗ್ತೀವಿ ಅಂದ್ರೆ ನಾವೆಲ್ಲಿ ಮಲಗ್ತೀವಿ ಸ್ವಲ್ಪ ದೂರ ಇಟ್ಟಿರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನ್ ಮಾಡ್ಬೇಕು ಅಂತಂದ್ರೆ, ಈ ಚೀಟಿ ಏನಿರುತ್ತೆ ಅದನ್ನ ಆಲ್ರೆಡಿ ಅದು ನೀರಲ್ಲಿ ನೆಂದು ಹೋಗಿರುತ್ತೆ. ಅದನ್ನ ನೀವು ಪೀಸ್ ಪೀಸ್ ಮಾಡಿಯೋ ಅಥವಾ ಅದು ಹೇಗಿರುತ್ತೆ ಅದನ್ನ ಮುದ್ದೆ ಮಾಡಿಯೋ ಒಂದು ಮರದ ಕೆಳಗಡೆ ಹಾಕ್ಬಿಟ್ಟು ಈ ನೀರೇನಿರುತ್ತೆ ಇದನ್ನ ನೀರನ್ನ ನೀವು ಸಿಂಕಿನಲ್ಲಿ, ಅಡುಗೆ ಮನೆ ಸಿಂಕ್ ಇರ್ಬೋದು ಅಥವಾ ಬಾತ್ರೂಮ್ ಸಿಂಕ್ ಇರ್ಬೋದು, ಬಾತ್ರೂಮ್ನಲ್ಲಿ ಇದನ್ನ ಫ್ಲಶ್ ಔಟ್ ಮಾಡಿಬಿಡ್ಬೇಕು. ಇಷ್ಟು ಮಾಡಿ ರಿಲ್ಯಾಕ್ಸ್ ಆಗ್ಬಿಡಿ, ಸಾಕು, ಏನು ಜಾಸ್ತಿ ಕೆಲಸ ಇಲ್ಲ. 3 ತಿಂಗಳ ಒಳಗೆ ನೋಡಿ ನಿಮಗೆ ಹೇಗೆ ಡೆವಲಪ್ಮೆಂಟ್ ಕಾಣಿಸ್ತಾ ಹೋಗುತ್ತೆ ಅಂತ ಹೇಳಿ. ಮತ್ತೆ ನೀವು 3 ತಿಂಗಳಿಗೆ ಇನ್ನೊಂದ್ಸಲ ಬೇಕು ಅವಶ್ಯಕತೆ ಇದೆ ಅಂದ್ರೆ ಸೇಮ್ ವಿಶ್ ಮೇಲೆ ಮತ್ತೆ ಇದೇ ತರ ಮಾಡ್ಕೋಬೇಕು. ಯಾಕೆಂದ್ರೆ ಯೂನಿವರ್ಸ್ಗೆ ಸ್ವಲ್ಪ ಸಮಯ ಕೊಡ್ಬೇಕು ನೀವು. ಯೂನಿವರ್ಸ್ ನಿಮ್ಮ ಮಾತು ಕೇಳಬೇಕು, ನಿಮ್ಮ ವಿಶ್ ಅನ್ನ ಪೂರ್ತಿ ಮಾಡೋದಕ್ಕೆ ಅದು ಎಲ್ಲ ವ್ಯವಸ್ಥೆ ಮಾಡಬೇಕು. ಆ ಜನರನ್ನ, ಲೈಕ್ ಮೈಂಡೆಡ್ ಜನರನ್ನ ನಿಮಗೆ ಕನೆಕ್ಟ್ ಮಾಡಬೇಕು. ಅದಕ್ಕೂ ಸಮಯ ಕೊಡಿ ಒಂದ್ ಸ್ವಲ್ಪ. 3 ತಿಂಗಳ ಒಳಗಡೆನೆ ವಿಶ್ ಪೂರ್ತಿ ಆಗುವಂತಹ ಎಲ್ಲಾ ಸಾಧ್ಯತೆಗಳಿರುತ್ತೆ. ನಿಮಗೆ ಬೇಕು ಅನ್ಸಿದ್ರೆ ಇದೇ ಸೇಮ್ ವಿಶ್ ಮೇಲೆ ಮತ್ತೆ ನೀವು ಮಾಡ್ಬೇಕಾಗತ್ತೆ 3 ತಿಂಗಳ ನಂತರ. ಮಾಡ್ಕೊಳ್ಳಿ, ಖರ್ಚೇ ಇಲ್ಲದಂತಹ ನಿಮ್ಮ ಹೆಸರನ್ನ ಮತ್ತೆ ವಿಶನ್ನ ಬರೆದು ಉಪ್ಪಿನ ನೀರಿನಲ್ಲಿಟ್ಟು ನೆಕ್ಸ್ಟ್ ಡೇ ಅದನ್ನ ಡಿಸ್ಪೋಸ್ ಮಾಡುವಂತಹ ಒಂದು ಸರಳ ರೆಮಿಡಿಯನ್ನ ಹೇಳ್ಕೊಟ್ಟಿದ್ದೀನಿ. ನಿಮ್ಮ ಕಮೆಂಟ್ಗೋಸ್ಕರ ಕಾತುರದಿಂದ ನಾನು ಕಾಯ್ತಾ ಇರ್ತೀನಿ. ಮಾಡಿ. ನಿಮ್ಮ ಒಂದು ವಿಶೇಷ ಅರ್ಧಕ್ಕೆ ನಿಂತಂತ ಕೆಲಸ ಇರಬಹುದು, ಅಥವಾ ಎಷ್ಟು ಕಷ್ಟಪಟ್ಟರೂ ಆ ಕೆಲಸನೇ ಆಗ್ತಾ ಇಲ್ಲೋ ಅನ್ನುವಂತಹ ಒಂದು ನೋವಿನಲ್ಲಿ, ದುಃಖ, ಹತಾಶೆಯಲ್ಲಿರುವಂಥವರು ಕೂಡ ಇದನ್ನು ಮಾಡ್ಕೊಳ್ಳಿ. ಗೆದ್ದು ನಿಮ್ಮ ಮುಖದಲ್ಲಿ ಮಂದಹಾಸ ತಂದುಕೊಳ್ಳಿ. ಎಲ್ಲಕ್ಕಿಂತ ಹೆಚ್ಚಾಗಿ ಖರ್ಚೇ ಇಲ್ಲದೆ ನಿಮ್ಮ ವಿಷನ್ನ ಬೇಗ ಪೂರೈಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ವಿಶೇಷ ಎರಡು ಮಹತ್ವದ ಸೂಚನೆ ಏನಪ್ಪಾ ಅಂದ್ರೆ, ಈ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಒಂದು ಬಟನ್ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಸಿಕ್ಕರೆ ನೀವು ಒತ್ತಿದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆದ್ರೆ ಏನ್ ಲಾಭ ಅಂತಂದ್ರೆ, ಮೆಂಬರ್ಗೆ ಅಂತ ವಿಶೇಷ ವಿಡಿಯೋಗಳಿರುತ್ತೆ, ಮೆಂಬರ್ಗೆ ಅಂತ ವಿಶೇಷ ಲೈವ್ಗಳಿರುತ್ತೆ. ಅದನ್ನೆಲ್ಲ ನೀವು ಎಕ್ಸ್ಕ್ಲೂಸಿವ್ ಆಗಿ ಆಸ್ ಅ ಮೆಂಬರ್ ಎಂಜಾಯ್ ಮಾಡ್ಬೋದು. ಅದೇ ರೀತಿ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಒಂದು ಹೊಸ ಚಾನಲ್ ಆರಂಭವಾಗಿದೆ. ಅದು ಯಾವ್ದಪ್ಪ ಅಂದ್ರೆ ಸ್ಮಿತಾಸ್ ಕಿಚನ್. ಈ ಅಡುಗೆ ಚಾನಲ್ ಅಲ್ಲಿ ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ, ಶುಚಿ ರುಚಿಯಾಗಿ, ಹಿತವಾಗಿ ಅಡುಗೆಯನ್ನು ಮಾಡಿ ತೋರಿಸ್ತಾರೆ. ನೀವು ಆ ಚಾನಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಲ್ಲಿರುವ ರೆಸಿಪಿಯನ್ನ ಟೇಸ್ಟ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಪ್ರೋತ್ಸಾಹ ಮಾಡಿ. ಮತ್ತೆ ನಾಳೆ ಸಂಜೆ ಬರ್ತೀನಿ, ನಿಮ್ಮ ಮುಂದೆ ಹಾಜರಾಗ್ತೀನಿ. ಕಷ್ಟ ಬಂದಿದೆ ಅಂತ ಹೇಳಿ ಎದೆಗುಂದಿ ಕೂತ್ಕೊಳ್ಳೋದು ಬೇಡ, ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋದು ಬೇಡ. ಪ್ರತಿಯೊಬ್ಬರಿಗೂ ಕಷ್ಟಗಳು ಬರುತ್ತೆ. ಕಷ್ಟಗಳು ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳಿಸೋಣ, ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.